ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಫಿಫ್ತ್ ಡೇ ಫುಡ್ ಹಂಟಿಂಗಿಗೆ, ನೈಟ್ ಫುಡ್ ಹಂಟಿಂಗಿಗೆ ಫಿಫ್ತ್ ಡೇ. ಇವಾಗ ಹೊರಟಿದ್ದೀನಿ, ಬನ್ನಿ ಹೊರಡೋಣ. ಈ ಯಾವ್ದು ಗೊತ್ತಾ, ವಿಜಯನಗರ ಫೋರ್ ಸ್ಟೇಜ್ ಹೋಗ್ತಿದ್ವಲ್ಲ ಆ ರೋಡು. ಟ್ರಾಫಿಕ್ ಆಯ್ತು ನೋಡ್ಬಿಡ್ತಾ. ಇಲ್ಲಿಂದ ನಾನು ಇವಾಗ ವಿಜಯನಗರ ಥರ್ಡ್ ಸ್ಟೇಜ್ ಮತ್ತೆ ಫೋರ್ತ್ ಸ್ಟೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಹೂಟಗಳ್ಳಿ ಫೋರ್ತ್ ಸ್ಟೇಜಲ್ಲಿ ಏನು ಸಿಗಲ್ಲ, ಥರ್ಡ್ ಸ್ಟೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಲ್ಲಿ, ಯಾಕಂದ್ರೆ ಬ್ಯುಸಿ ಏರಿಯಾ, ಸೊ ಹಂಗಾಗಿ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಸಿಗುತ್ತೆ, ಅಲ್ಲಿಂದ ಲೆಫ್ಟ್ ತಗೋಬೇಕು. ಲೆಫ್ಟ್ ಹೋದ್ರೆ ವಿಜಯನಗರ ಥರ್ಡ್ ಸ್ಟೇಜ್. ಸಿಟಿಯಿಂದ ನಾವು ಹೋಗ್ತಾ ಇರೋದು, ಸೊ ಹಂಗಾಗಿ ಲೆಫ್ಟ್ ತಗೋಬೇಕು. ರೈಟ್ ತಗೊಂಡ್ರೆ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ, ಅದು ತುಂಬಾ ಚೆನ್ನಾಗಿದೆ. ಈಗ ನಾವು ಹೋಗ್ತಾ ಇರೋದು ಥರ್ಡ್ ಸ್ಟೇಜ್, ಲೆಫ್ಟ್ ಹೋಗ್ತಾ ಇದ್ದೀನಿ. ಇಲ್ಲಿಂದ ಲೆಫ್ಟ್. ಇದು ಅಷ್ಟೇ ತುಂಬಾ ಬ್ಯುಸಿ ಏರಿಯಾ ಆಗಿರೋದ್ರಿಂದ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಇವತ್ತು. ಬನ್ನಿ, ರೆಸ್ಟೋರೆಂಟ್ಗಳಿದಾವೆ, ಬಟ್ ನಾನು ರೆಸ್ಟೋರೆಂಟ್ಗಳನ್ನ ಹುಡುಕ್ತಾ ಇಲ್ಲ. ಹೋಟೆಲ್ಗಳು, ಸಣ್ಣ ಪುಟ್ಟ ಹೋಟ್ಲ್ಗಳು, ಎಲ್ರಿಗೂ ಅನುಕೂಲ ಆಗುವಂತ ರೀತಿನಲ್ಲಿ ಹೋಟೆಲ್ಗಳು ಮತ್ತೆ ಫುಟ್ಪಾತ್ ಅಲ್ಲಿ ಏನ್ ಸಿಗುತ್ತೆ ಅನ್ನೋದನ್ನ ಹುಡುಕ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನ್ ಸಿಗುತ್ತೆ ಅಂತ ಹೇಳಿ. ಏನು ಇಲ್ವಲ್ಲ ಪ್ರೀತು ಇಲ್ಲಿನೂ? ಓ, ಇಲ್ಲಿದೆ ಅನ್ಸುತ್ತೆ ನೋಡೋ ಪ್ರೀತು. ಹಾ, ಇಲ್ಲಿದೆ ನೋಡು ಪ್ರೀತು, ಒಳಗಡೆ ಹೋಗೋಣ.
Falooda, Muslim non veg.
Non veg ಎಲ್ಲ ಇವತ್ತು ಸೋಮವಾರ ಆಗಿರೋದ್ರಿಂದ ನಾನ್ ವೆಜ್ಗಳಿದಾವೆ.
Non veg ಮೊಟ್ಟೆ.
ನಾನ್ ವೆಜ್ಗಳು ನಾವು ತಿನ್ನಲ್ಲ, ಸೊ ಹಂಗಾಗಿ ವೆಜ್ ಹುಡಿಕೊಂಡು ಹೋಗ್ತಾ ಇದೀವಿ. ಇಲ್ಲೆಲ್ಲ ಸ್ವಲ್ಪ ನಾನ್ ವೆಜ್ ಜಾಸ್ತಿ ಇದೆ. ಫುಡ್ ಸುಮಾರು ಅಂಗಡಿಗಳೆಲ್ಲ ಇದೆ, ಚೀಪ್ ಅಂಡ್ ಬೆಸ್ಟಿಗೆ ಸಿಗೋವಂಥದ್ದು. ಆದ್ರೆ ಇವತ್ತು ಸೋಮವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನಲ್ಲ, ವೆಜ್ ಅವರು. ಸೊ ಹಂಗಾಗಿ ವೆಜ್ನ ಹುಡುಕ್ತಾ ಇದೀವಿ. ಬನ್ನಿ. ಇಲ್ಲೂ ಕೂಡ ಏನೂ ಸಿಗ್ಲಿಲ್ಲ, ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಫೋರ್ ಸ್ಟೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಥರ್ಡ್ ಸ್ಟೇಜ್ ಅಲ್ಲಿ ಇದೊಂದು ಪ್ಲೇಸ್ ಅಷ್ಟೇನೆ, ಫುಲ್ಲು ಥರ್ಡ್ ಸ್ಟೇಜ್ ಅಲ್ಲ. ಥರ್ಡ್ ಸ್ಟೇಜ್ ಬೇಕು ಅಂದ್ರೆ ಮತ್ತೆ ಆ ಕಡೆ ರೈಟ್ ಸೈಡ್ ಹೋಗ್ಬೇಕಾಗತ್ತೆ. ಸೊ ನಾನೀಗ ಒಂದ್ ಸೈಡು ತುಂಬಾ ಬ್ಯುಸಿ ಇರೋ ಏರಿಯಾ ಕಡೆ ಮಾತ್ರ ಬಂದಿದ್ದೀನಿ. ಇಲ್ಲೂ ಕೂಡ ಏನು ಸಿಗ್ಲಿಲ್ಲ. ಒಂದು 11 ಗಂಟೆ ಒಳಗಡೆನೆ ಏನು ಸಿಕ್ಕಿಲ್ಲ. ಅದೇ ನಾನು ಅಲ್ಲಿ ತೋರಿಸಿದ್ನಲ್ವ, ನಾನ್ ವೆಜ್ ಸಿಗುತ್ತೆ, ವೆಜ್ ಸಿಗೋ ಸ್ವಲ್ಪ ಕಷ್ಟ ಇದೆ. ಇಲ್ಲಿ ಮೈಲಾರಿ ಹೋಟೆಲ್ ಇದೆ, ಅಷ್ಟೊತ್ತನಕ ತೆಗಿತಾರ ಇಲ್ಲೋ ಅನ್ನೋದು ಡೌಟು, ನೋಡೋಣ. ಇದೇ ವಿಜಯನಗರ ಫೋರ್ ಸ್ಟೇಜ್.
ನೋಡಿ ಇಲ್ಲೂ ಅಷ್ಟೇ ಖಾಲಿ ರೋಡು. ಎಲ್ಲ ನಾನ್ ವೆಜ್ಗಳಿದಾವೆ, ರೆಸ್ಟೋರೆಂಟ್ಗಳ ಟೈಪ್ ಅಲ್ಲಿ ನಾನ್ ವೆಜ್ಗಳಿದಾವೆ, ವೆಜ್ ಇಲ್ಲ. ವೆಜ್ ಸಿಗಲ್ಲ, ವೆಜ್ಜೇ ಸ್ವಲ್ಪ ಕಷ್ಟ. ನಾನ್ ವೆಜ್ಗಳು ಸಿಕ್ಕೋಗ್ತವೆ, ವೆಜ್ಗಳು ಸಿಗಲ್ಲ. ನಮಗ್ ಬೇಕಾಗಿರೋದು ಮೇಯ್ನು ವೆಜ್ ಡಿಶ್, ಅದೇನಾದ್ರೂ ಪರವಾಗಿಲ್ಲ. ನೋಡೋಣ ಬನ್ನಿ. ಇಲ್ಲೂ ಅಷ್ಟೇ ನೈಟಲ್ಲಿ ಒಳ್ಳೊಳ್ಳೆ ಊಟಗಳೇ ಸಿಗುತ್ತೆ, ವೆಜ್ ನಾನ್ ವೆಜ್ಗಳೆಲ್ಲ. ಆದ್ರೆ ಇಷ್ಟೊತ್ತಲ್ಲಿ ಏನ್ ಸಿಗುತ್ತೆ ಅನ್ನೋದೇ ಡೌಟ್. ಬನ್ನಿ ನೋಡೋಣ. ನೆಕ್ಸ್ಟ್ ಸರ್ಕಲ್ ಅದೊಂದೇ ಮೇಯ್ನು. ಆ ಸರ್ಕಲ್ ಬಿಟ್ರೆ ಇನ್ನ ಮುಂದೆ ಎಲ್ಲ ಫುಲ್ಲು ಖಾಲಿ ಖಾಲಿ. ಮಹಾಲಕ್ಷ್ಮಿ ಸ್ವೀಟ್ಸು ಇದು ಕ್ಲೋಸ್ ಆಗಿದೆ, ಎಲ್ಲ ಅಂಗಡಿಗಳು ಕ್ಲೋಸ್ ಆಲ್ಮೋಸ್ಟ್ ಎಲ್ಲ. ನೋಡಿ ಇಲ್ಲೊಂದ್ ಕಡೆ ಟೀ ಸ್ಟಾಲ್ ಇದೆ ಅಷ್ಟೇ, ಟೀ ಅಂಗಡಿ ಇದೆ ಅಷ್ಟೇನೆ. ಇದು ಇವಾಗ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ. ಇವಾಗ 4 ಸ್ಟೇಜು ಈಗ 2 ಇಯರ್ಸ್ ಬ್ಯಾಕ್ ಈ ರೀತಿ ಇರ್ಲಿಲ್ಲ, ಇವಾಗಂತೂ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ನೋಡಿ. ಈ ಸರ್ಕಲ್ಲೇ ಮೇಯ್ನ್ ಹೇಳ್ಬೇಕು ಅಂದ್ರೆ ಈ ಸರ್ಕಲ್ ಅಲ್ಲಿ ಏನು ಕೂಡ ಇಲ್ಲ. ಮತ್ತೆ ನಾನು ಯೂ ಟರ್ನ್ ತಗೋತಾ ಇದೀನಿ.
ನೋಡು
ಇಲ್ಲೊಂದಿದೆ ಅನ್ಸುತ್ತೆ ನೋಡು, ವೆಜ್ ಮುಗೀತಾ ಅಂತ. ವೆಜ್ಜಾ ನಾನ್ ವೆಜ್ಜಾ? ಓ ಕ್ಲೀನಿಂಗ್ ನಡೀತೈತೆ ಪ್ರೀತು. ನಾನ್ ವೆಜ್ಜಾ? ನಾನ್ ವೆಜ್ಜಾ? ವೆಜ್ ಸಿಗಲ್ಲ ಅಲ್ವಾ ಇಲ್ಲಿ? ವೆಜ್ ಸಿಗಲ್ಲ. ಹಾ ಬೋಗಾದಿ. ಹಾ ಬೋಗಾದಿ ಸಿಗುತ್ತಂತೆ. ಬೋಗಾದಿಗೆ ನೆಕ್ಸ್ಟ್ ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದ ಸ್ವಲ್ಪ
ಅಮ್ಮ, ಅವ್ರನ್ನ ತೋರಿಸ್ತಿಲ್ಲ ಅಮ್ಮ.
ಯಾರನ್ನ ಅವ್ರನ್ನೇ ತೋರಿಸ್ಬೇಕು ಪ್ರೀತು. ನೀನು ಏನ್ ಪ್ರೀತು? ಮತ್ತೆ ರಿಂಗ್ ರೋಡ್ ಕರ್ಕೊಂಡ್ ಬರ್ತಾ ಇದೀನಿ. ಈಗ ಈ ರೋಡ್ ಕೂಡ ಯೂ ಟರ್ನ್ ತಗೊಂಡು ರಿಂಗ್ ರೋಡ್ಗೆ ಜಾಯ್ನ್ ಆಗ್ತಾ ಇದೀನಿ. ಈಗ ರೈಟ್ ತಗೋತೀನಿ ಇಲ್ಲಿಂದ. ಇಲ್ಲಿಂದ ರೈಟ್ ಹೋದ್ರೆ ಬೋಗಾದಿ ರಿಂಗ್ ರೋಡ್ ಜಾಯ್ನ್ ಆಗುತ್ತೆ. ಇದು ರಿಂಗ್ ರೋಡೇ ಇದು.
ಫೋಟೋ ತಗೋದಿಲ್ಲ.
ಇಲ್ಲಿಂದ ರೈಟ್ ಬೋಗಾದಿಗೆ ಹೋಗೋಣ.
ನನ್ನ
ಅಲ್ಲೆಲ್ಲ ನೋಡಿ ಪೆಟ್ರೋಲ್ ಬಂಕ್ ಕೂಡ ಓಪನ್ ಆಗಿದೆ ಇನ್ನ.
ಅಲ್ಲಿ ಗದ್ಗೆ ಹತ್ರ ನಿಲ್ಸು.
ಈಗ ನಾನು ಇಲ್ಲಿ ರೈಟ್ ತಗೊಂಡಿದ್ದೀನಿ. ಈ ರೋಡು ಗದ್ಗೆಗೆ ಜಾಯ್ನ್ ಆಗುತ್ತೆ. ಬೋಗಾದಿ ಮೈನ್ ರೋಡ್ ಇದು. ಇದು ಗದ್ಗೆಗೆ ಜಾಯ್ನ್ ಆಗುತ್ತೆ ನೋಡಿ ಬೋಗಾದಿ. ಇಲ್ಲೂ ಅಷ್ಟೇ ಸಖತ್ ಬ್ಯುಸಿ ಏರಿಯಾ, ಒಳ್ಳೆ ಜಾತ್ರೆ ಜಾತ್ರೆ ಇದ್ದಂಗಿರುತ್ತೆ ಸೋಮವಾರ ಹಗಲಲ್ಲೆಲ್ಲ. ನೋಡೋಣ ಇಲ್ಲಿ ಏನೇನ್ ಸಿಗುತ್ತೆ ಅಂತ. ಇಷ್ಟೊತ್ತಲ್ಲಿ ಎಲ್ಲ ಅಂಗಡಿಗಳು ಕ್ಲೋಸು. ಅದು ಮೆಡಿಕಲ್ ಓಪನ್ ಆಗೈತೆ. ಹೇಳ್ಬೇಕಂದ್ರೆ ಬ್ಯುಸಿ ಏರಿಯಾನೇ.
ಏನಿಲ್ಲ ಇಲ್ಲಿ, ಮೆಡಿಕಲ್ ಇದೆ ಅಷ್ಟೇನೆ. ಆ ಆರ್ಚ್ ಹತ್ರ ಹೋದ್ರೆ ಮುಗೀತು. ಇಲ್ಲಿನೂ ಬೇಕ್ರಿ ಒಂದಿದೆ ಅಪ್ಪ. ಬೇಕ್ರಿ ಮೋಸ್ಟ್ಲಿ 11:30 ಲಾಸ್ಟ್. ಈಗ ಮತ್ತೆ ಇಲ್ಲೇ ಯೂಟರ್ನ ತಗೋತೀನಿ ಸುಮ್ಮನೆ. ಅಲ್ಲಿ ತನಕ ಹೋಗ್ಬಿಡೋಣ ತಗಡೆ, ಬರೋದ್ ಬಂದಿದ್ದೀವಿ ನೆಕ್ಸ್ಟ್ ಸರ್ಕಲ್ ನೋಡೇ ಬಿಡೋಣ ಆ ತಗಡೆ. ಇಲ್ಲ, ಇಲ್ಲೂ ಕೂಡ ಇಲ್ಲ. ಇಲ್ಲಿ 11, 10:30 11 ಗಂಟೆಗೆ ಕ್ಲೋಸ್ ಆಗಿರುತ್ತೆ ಅನ್ಕೋತೀನಿ ನಾನು. ಇಲ್ವೇ ಇಲ್ಲ ಇಲ್ಲಿ. ಇಲ್ಲೇ ಯೂಟರ್ನ ತಗೋತಾ ಇದ್ದೀನಿ. ಸ್ಟ್ರೈಟ್ ಏರಿಯಾ ಹೋದ್ರೆ ಗದ್ಗೆ. ಇವೆಲ್ಲ ಹೊಸ ಬಡಾವಣೆಗಳಾಗಿದ್ದಾವೆ. ಮತ್ತೆ ವಾಪಸ್ಸು ಎಂಥದ್ದು ಇಲ್ಲ, ಏನು ಸಿಕ್ಲಿಲ್ಲ. ಬೇಕರಿನಲ್ಲಿ ಹೋದ್ರೆ ಬ್ರೆಡ್ ಬಿಸ್ಕೆಟು ಇಲ್ಲ ಪಪ್ಸು ಇಲ್ಲ ದಿಲ್ಪಸನೋ ತಿನ್ಕೊಂಡು ಬರ್ಬೇಕಾಯ್ತಿತ್ತು ಅಷ್ಟೇನೆ. ಅದ್ ಬೇಡ, ಊಟ ಹುಡ್ಕಣ ಅಂತ ಬಂದಿದೀವಿ. ಊಟನೇ ಹುಡುಕ್ಬಿಡೋಣ ಬನ್ನಿ. ಮತ್ತೆ ಯೂಟರ್ನ ತಗೊಂಡು ಸಿಗ್ನಲ್ ಬಂದಿದ್ದೀನಿ. ಇಲ್ಲಿಂದ ನಾನು ಕರ್ಕೊಂಡು ಹೋಗ್ತಾ ಇರೋದು ಇವಾಗ ಹೂಟಗಳ್ಳಿ. ನೋಡೋಣ, ಅಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಅದು, ಅಲ್ಲೇನಾದ್ರು ಸಿಗ್ಬೋದು ಅಂತ ಟ್ರೈ ಮಾಡ್ತೀನಿ ನೋಡೋಣ. ಇಷ್ಟೊತ್ತಲ್ಲಿ ಹಿಂಗೆ ಹೋಗ್ ಹುಣಸೂರು ಮೇನ್ ರೋಡ್ಗೆ ಜಾಯ್ನ್ ಆಗ್ತಾ ಇದೀವಿ ಇವಾಗ. ಇದು ರಿಂಗ್ ರೋಡು, ಈಗ ಹುಣಸೂರು ರೋಡ್ಗೆ ಜಾಯ್ನ್ ಆಗ್ಬೇಕು ನಾವು. ಹಂಟ್ ಮಾಡೋಣ ಇವತ್ತು 5th day. ಈ ತರ ಫುಡ್ ಹಂಟ್ ಮಾಡ್ತಾ ಇರೋದು, Night food hunting ಇದು 5th ಡೇಗೆ ಕಾಲಿಟ್ಟಿದೀವಿ. 3 ಏರಿಯಾ ಒಟ್ಟು ನಿಮ್ಗೆ Vijayanagar second stage, sorry Vijayanagar third stage, fourth stage, ಹಾಗೆ ಭೋಗಾದಿ, ಈ 3 ಕಡೆನೂ ಏನು ಸಿಗ್ಲಿಲ್ಲ. ಇವಾಗ ನಾನು ಹೋಗ್ತಾ ಇರೋದು ಊಟ್ಕಳ್ಳಿಗೆ. ಊಟ್ಕಳ್ಳಿಲಿ ನೋಡೋಣ ಬನ್ನಿ ಅಲ್ಲಿ. ಯಾಕಂದ್ರೆ ಅಲ್ಲೇ ಪರ್ಟಿಕ್ಯುಲರ್ ಆಗಿ ಯಾಕೆ ಹೋಗ್ತಾ ಇದ್ದೀನಿ ಅಂದ್ರೆ ಅದು ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ, ಸೊ ಹಂಗಾಗಿ ಅಲ್ಲಿ ಫುಡ್ ನೈಟ್ ಎಲ್ಲ ಸಿಗ್ಬೋದು ಅಂತ ಅನ್ಕೊಂಡಿದೀನಿ. ಬನ್ನಿ ನೋಡೋಣ. ಟೈಮ್ ಈಗ ರಾತ್ರಿ 11:31 ಈಗ ಟೈಮ್. ಈಗ ಈ ಟೈಮಲ್ಲಿ ಇಲ್ಲೇ ಈ ಸರ್ಕಲ್ ಅಲ್ಲಿ ಏನ್ ಸಿಗುತ್ತೆ ನೋಡಿ ಹೆಂಗೆ ಸುತ್ತಮುತ್ತ. ಓಯ್ ಬಾಯ್, ಅಲ್ಲಿ ನೋಡಲ್ಲಿ ಸ್ವಲ್ಪ ಮಿಸ್ ಆಗಿದ್ರೆ ಗುದ್ದೋರಲ್ಲಿಗೆ. ಇವಾಗ ನಾನೀಗ ಇಲ್ಲಿಂದ ಲೆಫ್ಟ್ ತಗೊಂಡಿದೀನಿ. ಇದು ಹುಣಸೂರು ರೋಡ್ ಜಾಯ್ನ್ ಆಗಿದೆ. ಈಗ ಇಲ್ಲಿ ನೋಡೋಣ.
ಇಷ್ಟೊತ್ತಲ್ಲೂ ಎಷ್ಟು ವೆಹಿಕಲ್ಗಳಿದಾವೆ ನೋಡಿ ಮೈನ್ ರೋಡಲ್ಲಿ. ಯಾಕಂದ್ರೆ ಇದು ಮೈನ್ ರೋಡ್ ಅಲ್ವಾ, ಹುಣಸೂರು ಮೈನ್ ರೋಡ್ ಅಲ್ವಾ. ಮಡಿಕೇರಿ, ಮಂಗಳೂರು, ಹಾಸನ್, ಧರ್ಮಸ್ಥಳ ಈ ಕಡೆ ಹೋಗೋದೆಲ್ಲ ಇದೇ ಮೈನ್ ರೋಡು. ಸೊ ಹಂಗಾಗಿ ಇಲ್ಲಿ ವೆಹಿಕಲ್ಗಳು ಜಾಸ್ತಿ ಇರುತ್ತೆ. ಟೂ ವೀಲರು ಜಾಸ್ತಿ ಇದೆ, ಫೋರ್ ವೀಲರು ಜಾಸ್ತಿ ಇದೆ. ಇಲ್ಲೂ ಕೂಡ ಏನು ಸ್ಟ್ರೀಟ್ ಫುಡ್ ಏನು ಸಿಗ್ತಾ ಇಲ್ಲ. ನೆಕ್ಸ್ಟ್ ಸರ್ಕಲ್ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ದೂರಕ್ಕೆ ಆರ್ಚ್ ಕಾಣಿಸ್ತಾ ಇದೆ ಅಲ್ಲಿ ಊಟಗಳ್ಳಿ. ಅಲ್ಲಿಗೆ ಹೋಗೋಣ ಬನ್ನಿ, ನೋಡೋಣ ಏನ್ ಸಿಗುತ್ತೆ ಅಂತ. ಈ ಸಿಗ್ನಲ್ ಅಲ್ಲಿ ರೈಟ್ ತಗೋಬೇಕು. ಬರೀ ಎಗ್ಗೆ ಐತೆ, ವೆಜ್ ಇಲ್ಲ. ಫ್ರೂಟ್ಸ್ ಅಂಗಡಿಗಳು ಇದೆಯಲ್ಲ ಪ್ರೀತಿ, ಇಲ್ಲಿ ಹೂ ಅಂಗಡಿ, ಹೂನು ಇದೆ ನೋಡಲ್ಲಿ. ಫ್ರೂಟ್ಸ್ ಅಂಗಡಿಗಳು ಈ ಕಡೆ ಎಲ್ಲ ನಾನ್ ವೆಜ್ ಜಾಸ್ತಿ ಸಿಗುತ್ತೆ. ಎಗ್ ರೈಸ್ಗಳು ಈ ರೀತಿ ಫುಟ್ಪಾತ್ ಅಲ್ಲಿ ಆ ತರ ಜಾಸ್ತಿ ಇದೆ. ನೋಡೋಣ ಬನ್ನಿ. ಇದೇ ಊಟಗಳ್ಳಿ, ಊಟಗಳ್ಳಿ ಇದೇನೆ.
ಹಾ,
ಓ, ಇದಾದ ಅನ್ನ ಬ್ರಹ್ಮ ಅಂತೇನೋ ಐತೆ ಪ್ರೀತು. ಸೌತ್ ಚೈನೀಸ್ ರೆಸ್ಟೋರೆಂಟ್ ಇದು. ರೆಸ್ಟೋರೆಂಟ್ ಟೈಪ್ ಅಲ್ಲಿ ಮಾಡಿದ್ದಾರೆ. ನೋಡೋಣ ಬನ್ನಿ, ಇಲ್ಲಿ ಸಿಗುತ್ತೆ ಅನ್ಕೋತೀನಿ ನಾನು. ಯಾಕಂದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾ, ಹೂಟಗಳ್ಳಿ ಮೈನ್ ರೋಡ್ ಇದು. ಇಲ್ಲಂತೂ ಸಖತ್ ಜನ ಓಡಾಡ್ತಾ ಇರ್ತಾರೆ ಹಗಲು ರಾತ್ರಿ ಅಂತಾನೆ. ಕೆಲ್ಸಕ್ಕೆ ಹೋಗೋರು, ನೈಟ್ ಡ್ಯೂಟಿ ಅವರು, ಡೇ ಡ್ಯೂಟಿ ಅವರೆಲ್ಲ ಇಲ್ಲಿ ತುಂಬಾ ಜನ ಓಡಾಡ್ತಾ ಇರ್ತಾರೆ. ನೋಡೋಣ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗ್ಬಿಟ್ಟು ಏನು ಸಿಕ್ಕಿಲ್ಲ ಅಂದ್ರೆ ರಿಟರ್ನ್ ವಾಪಸ್ಸು. ಇಷ್ಟೊತ್ತಲ್ಲಿ ನೋಡಪ್ಪ ಕಪಲ್ಗಳು ಹೆಂಗ್ ಕೂತಿದಾವೆ.
ಇಲ್ಲಿ Non veg,
non veg ಇಲ್ಲೂನು, ಅಲ್ಲೂ ನಾನ್ ವೆಜ್ ಇದೆ, ಫುಡ್ ಇದೆ ನಾನ್ ವೆಜ್. ಇಲ್ಲಿ ನೋಡೋಣ, ಇಲ್ಲಿ ಯಾವ್ದೋ ಕ್ಯಾಂಟೀನ್ ಇದೆ ನೋಡುತ್ತಿತ್ತು. ಇಲ್ಲಿ ಏನಿದೆ?
Non veg.
ಕಡೆ ಫುಲ್ ಕತ್ಲೆ ಇದೆ. ಅಲ್ಲಿ ಹೋಗೋದ್ರಲ್ಲಿ ಇಷ್ಟೊತ್ತಲ್ಲಿ ಅರ್ಥ ಇಲ್ಲ ಅನ್ಕೋತೀನಿ. ನೋಡೋಣ, ಇಲ್ಲೊಂದ್ ಸ್ವಲ್ಪ ದೂರ ಹೋಗ್ಬಿಟ್ಟು ಬರೋಣ ಬಾ ನೋಡೋಣ.
ಯಾವ ಏರಿಯಾ ಇದು?
ಓ, ಇದೆಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ. ಓ, ಇಲ್ಲೆಲ್ಲ ಕ್ಲೋಸ್ ಆಗಿದಾವೆ ನೋಡಿ. ಇವೆಲ್ಲ ಫುಟ್ಪಾತ್ ಅಂಗಡಿಗಳೇ, ಇಲ್ಲೆಲ್ಲ ಕ್ಲೋಸ್ ಆಗಿದೆ. ಹೋಗೋಣ.
ಇಲ್ಲೆಲ್ಲ ಕ್ಲೋಸ್ ಆಗಿದೆ. ಇದೊಂದು ಸರ್ಕಲ್ಲು. ಇಲ್ಲಿ ಮೋಸ್ಟ್ಲಿ 10-10:30ಗೆ ಕ್ಲೋಸ್ ಆಗುತ್ತೆ ಅನ್ಕೋತೀನಿ. ಇಲ್ಲಿ 4 ಸರ್ಕಲ್ ಇದೆ ನೋಡಿ, 4 ರೋಡು ಜಾಯ್ನ್ ಆಗುತ್ತೆ. ತೋರ್ಸು. ಎಲ್ಲ ಕಡೆ ನಾನ್ ವೆಜ್, ಎಲ್ಲ ಕಡೆ ನಾನ್ ವೆಜ್ಜೇನೆ. ಹಂಗಾಗಿ ಇಮ್ನಿನೋ ಹೊಗೆನೋ ಗೊತ್ತೇ ಆಗ್ತಾ ಇಲ್ಲ ಒಂದು. ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಇಲ್ಲೂ ನಮ್ಗೆ ನಾನ್ ವೆಜ್ ಸಿಕ್ಕಿದ್ದು, ವೆಜ್ ಸಿಗ್ಲಿಲ್ಲ. ಸೊ ಹಂಗಾಗಿ ಹೋಗ್ತಾ ಇದೀವಿ ಈಗ. ಬನ್ನಿ ಹೋಗೋಣ.
ನಾನ್ ವೆಜ್ ಆಮೇಲೆ ಜಾಸ್ತಿ.
ವೆಜ್ ಇಲ್ಲ ಅಪ್ಪಿ, ನಾನ್ ವೆಜ್ ಇಲ್ಲ, ಎಲ್ಲ ವೆಜ್ ಇಲ್ಲ, ನಾನ್ ವೆಜ್ ಫುಲ್ ಎಲ್ಲ ನಾನ್ ವೆಜ್. ಸೋಮವಾರ ಬೇರೆ ದಿನ ಆಗಿದ್ರೆ
ಹಾ.
ಅಂಗಡಿಗಳಿದಾವೆ, ತೊಂದ್ರೆ ಇಲ್ಲ, ಫುಡ್ ಸಿಗುತ್ತೆ, ಬಟ್ ನಾನ್ ವೆಜ್ ಅಷ್ಟೇ. ಇಲ್ಲೂ ಕೂಡ ಇಲ್ಲ, ಕುಂಟಹಳ್ಳಿಲೂ ಇಲ್ಲ.
ನಾನು ಕೋಣ ಇಲ್ಲ ಸುಂದರಲ್ಲಿ ಎಲ್ರು ಬರ್ತಾರೆ ಇಲ್ಲೇ ಅಲ್ವಾ?
ದೋಸೆ ಚೆನ್ನಾಗಿದೆಯಾ? ಇಲ್ಲಿ ಯಾವುದು ತುಂಬಾ ಚೆನ್ನಾಗಿರುತ್ತೆ ಫುಡ್ ನಿಮಗೆ? ಮಸಾಲೆ ದೋಸೆ. ಅದೊಂದೇನ ತಗೊಳ್ಳೋದು ನೀವು? ಟೇಸ್ಟ್ ಮಾಡಿರೋದು ಅದೊಂದೇ.
ಇಲ್ಲ, ನಾವು ದೋಸೆ.
ಏನು ಆರ್ಡ್ರ್ ಮಾಡಿದ್ದೀರಾ? ಯಾವಾಗಿಂದ ಬರ್ತಾ ಇರೋದು?
ಈಗಲೇ ಫಸ್ಟ್.
ಇದೇ ಫಸ್ಟಾ? ಇಷ್ಟೊತ್ತಲ್ಲಿ ಬಂದಿದ್ದೀರಾ? ಕೆಲಸ ಮುಗಿಸಿ ಬಂದಿರೋದಾ ಹೆಂಗೆ?
ಇಲ್ಲ, ದಸರಾ ಇದ ನೋಡಕ್ ಬಂದಿದ್ವಿ.
ಹಾಂ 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 ಹಾಂ,
ನಾವು ಹಳ್ಳಿಯರು, ದೊಡ್ಡಹಳ್ಳಿ ಭರತಂದೆ.
ಅಲ್ಲಿಂದ ಬಂದಿದ್ದೀರಾ? ದಸರಾ ಮುಗಿಸಿ ಈಗ ನೀವು ಊಟ ಮಾಡ್ಕೊಂಡು ಹೋಗ್ತಾ ಇರೋದು.
ಊರಿಗೆ ಹೋಗ್ತಾ ಇದೀವಿ.
ಸರಿ ಸರಿ.
ನಾನಿದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ, ಚೇತನ್ ಅಂತ.
ನನ್ನ ಹೆಸರು ಚೇತನ್ ಅಂತ. ರೈಸ್ ಬಾತ್ ತಿಂತಾ ಇದೀನಿ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಆಕ್ಚುಲಿ ಈ ಥರ ನೈಟು ಸಿಗೋದು ಕಡಿಮೆ ಮೈಸೂರಲ್ಲಿ.
ಹೌದೌದು, ನಾವು ಅದಕ್ಕೋಸ್ಕರನೇ ನೈಟಲ್ಲಿ ಎಲ್ಲೆಲ್ಲಿ ಎಷ್ಟೊತ್ತಿಗೆ ಊಟ ಸಿಗುತ್ತೆ, ಲಾಸ್ಟ್ ಯಾವ ಟೈಮಿಂಗ್ಸಲ್ಲಿ ಕೆಲವು ಸರಿ ಊಟ ಸಿಗಲ್ಲ.
ಅಂದರೆ ನಾವು ಇಲ್ಲಿ ಲೋಕಲ್ ನಾವು, ಸೊ ನಾವು ನೈಟ್ ಟೈಮು ಮೈಸೂರು ಸಿಟಿಗೆ ಹೋಗಿ ಊಟ ಮಾಡಬೇಕಾಗುತ್ತೆ.
ಹಾಂ,
ಇಲ್ಲೇ ಸಿಗ್ತಾ ಇದೆ ಅಂದರೆ ಸ್ವಲ್ಪ ಖುಷಿ. ಅಂದರೆ ಬೇಗ ತಿನ್ಕೊಂಡು ಬೇಗ ಮನೆಗೆ ಹೋಗ್ಬೋದು.
ಹೌದೌದು ಹೌದು. ವರ್ಕರ ನೀವು? ವರ್ಕ್ ಮಾಡಕ್ ಹೋಗ್ತಾ ಇದ್ದೀರಾ?
ಇಲ್ಲ ಇಲ್ಲ ಮೇಡಮ್, ನಾನು ಸ್ಪೋರ್ಟ್ಸ್.
ಇಷ್ಟೊತ್ತಲ್ಲಿ ಬಂದಿದ್ದೀರಲ್ಲ ಊಟಕ್ಕೆ ಅಂತ.
ಆರಾಮೇಳ ಮುಗಿಸ್ಕೊಂಡ್ ಬಂದಿದ್ದೀನಿ.
ಹೆಂಗಿದೆ ಊಟ? ನಿಂಗೆ ದೋಸೆ ಇಷ್ಟನಾ? ಹಾ, ಎಲ್ಲಿಂದ ಬಂದಿರೋದು? ಹಾಸನಿಂದ. ಹೊಳೆ ನರಸೀಪುರನ? ಹೊಳೆ ನರಸೀಪುರದಿಂದ ಇಲ್ಲಿಗೆ ಊಟಕ್ಕೆ ಬಂದಿದ್ಯಾ? ಹೌದಾ, ಸರಿ, ಊಟ ಮಾಡು.
Rice bath, ghee rice, white rice, fried rice, jeera rice, jeera rice ಮತ್ತೆ ಗೀ ರೈಸ್ ಎಲ್ಲ ಸಿಗುತ್ತೆ.
ಹೌದಾ, ರೊಟ್ಟಿ ಐಟಮ್ಸ್ ಎಲ್ಲ ಸಿಗುತ್ತಾ?
ರೊಟ್ಟಿ ಐಟಮ್ ಸಿಗುತ್ತೆ,
ಏನ್ ರೊಟ್ಟಿ ಸಿಗುತ್ತೆ? ರಾಗಿ ರೊಟ್ಟಿ ಸಿಗುತ್ತಾ?
ರಾಗಿ ರೊಟ್ಟಿ ಸಿಗುತ್ತೆ, ಮಸಾಲೆ ರೊಟ್ಟಿ ಸಿಗುತ್ತೆ, ಮತ್ತೆ ತಂದೂರಿ ರೋಟಿ ಸಿಗುತ್ತೆ.
ಮಸಾಲೆ. ಹೌದಾ, ಯಾವುದು ಫೇಮಸ್? ತುಂಬಾ ಚೆನ್ನಾಗಿರೋದು ಪುಡಿ ದೋಸೆ.
ನಮ್ಮ ಕಡೆ ಪುಡಿ ದೋಸೆ ಹೌದು.
ಮಾಡ್ತೀರಾ?
ಮೇಡಮ್, ಮಾಮೂಲಿ ದೋಸೆ ಊದ್ಬಿಟ್ಟು ಕೆಳಗಡೆ ಗೀ ಸವರ್ಬಿಟ್ಟು ಅದ್ರ ಮೇಲೆ ಪುಡಿ ಹಾಕ್ಬಿಟ್ಟು ರೋಸ್ಟ್ ಮಾಡ್ತಾರೆ ಮೇಡಮ್.
ಹಾ, ಇವಾಗ ಸೆಟ್ ದೋಸೆ ಹಾಕ್ತಾ ಇರೋದಾ?
ಹಾಂ
ಎಷ್ಟೋ ತನಕ ಇರ್ತೀರಾ ಸರ್ ನೀವು?
ಮೇಡಮ್, ಏನಿಲ್ಲ ಒಂದು 12 ತನಕ ಇರ್ತೀವಿ.
12 ತನಕ ಇರ್ತೀರಾ? ನನ್ನೇ ಕ್ಯಾಪ್ಚರ್ ಮಾಡೋದು ಬಿಡಿ. ಬೆಳಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತೀರಾ?
ಬೆಳಿಗ್ಗೆ 6:30 open, 6:30 to 12 ತನಕ ಇರುತ್ತೆ.
6:30ಗೆ ಓಪನ್ ಆಗುತ್ತಾ? ಎಲ್ಲ ಫುಡ್ಡು ಸಿಗುತ್ತೆ 6:30ಯಿಂದ?
ಎಲ್ಲ ಫುಡ್ಡು ಸಿಗುತ್ತೆ.
ನೈಟು ಮಧ್ಯಾಹ್ನನೂ ಇರುತ್ತಾ?
ನೈಟು ಸಿಗುತ್ತೆ, ಮಧ್ಯಾಹ್ನ
ನೈಟ್ ಎಷ್ಟು ಗಂಟೆ ತನಕ ಇರುತ್ತೆ ಸರ್?
ನೈಟ್ 12, 12:30 ತನಕ ಇರುತ್ತೆ.
12:30 ತನಕನೂ ಇರುತ್ತಾ?
ಹಾಂ
ಫುಲ್ಲು ವೆಜ್ಜೇನೆ ತಾನೇ ಇಲ್ಲಿ?
ಹಾಂ ಹಾಂ, pure veg
Veg, full veg, pure veg. First time ನಮಗೆ ಫುಡ್ ಹಂಟಿಂಗ್ ಅಲ್ಲಿ ಅದು 5ನೇ ದಿನ ನಮಗೆ ಸಿಕ್ಕಿರೋದು ಅನ್ನಬ್ರಹ್ಮ. ಇದು ಊಟದಲ್ಲಿ ಸರ್, ಇದು ಅಡ್ರೆಸ್ ಲೊಕೇಶನ್ ಕರೆಕ್ಟಾಗಿ ಹೇಳ್ತೀರಾ? ಯಾವ ಲೊಕೇಶನ್ ಇದು ಲೊಕೇಟ್ ಆಗುತ್ತೆ ಇದು ಅಂತ?
madam. Hootagalli signal, KRS road,
Hootagalli signal KRS road join ಆಗುತ್ತೆ ಇದು ಅಲ್ವಾ?
KRS road, KRS ಹೋಗೋ ರೋಡು. ಹಾಂ, ಫಸ್ಟ್ ಸಿಗೋದೇ ನಮ್ಮದು.
ಫಸ್ಟ್ ಸಿಗೋದೇ ನಿಮ್ದು ಅನ್ಸುತ್ತೆ ಹೋಟೆಲ್ ರೈಟ್ ಸೈಡ್ ಅಲ್ಲಿ ಫಸ್ಟ್ ಸಿಗೋದೇ ಇವ್ರ ಹೋಟೆಲ್. ವೆಜ್ ಫುಲ್ಲು ವೆಜ್ ಸಿಗುತ್ತೆ. ನೋಡೋಣ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ರಾಗಿ ರೊಟ್ಟಿಗೆಲ್ಲ ರೆಡಿ ಮಾಡಿದ್ದಾರೆ.
ಎಲ್ಲ ದೋಸೆ ಇರ್ತಾರೆ ಕೇಳ್ಬಿಡು
ಎಲ್ಲಿಂದ ಬರ್ತಾ ಇರೋದು ನೀವೆಲ್ಲ?
ಮೇಡಮ್.
ಮೈಸೂರವರ? ಹಾ ಹಾ.
ಮೈಸೂರವ್ರನ್ನ ಕಿಕ್ಕೇರರು ಮೈಸೂರು ನೋಡಕ್ ಹೋಗಿದ್ದು.
ಓ, ಎಲ್ಲ ಮೈಸೂರು ನೋಡಕ್ ಬಂದಿರೋದಾ? ಮೈಸೂರು ದಸರಾ ನೋಡಿದ್ರಾ? ಹೇಗಿತ್ತು?
ಚೆನ್ನಾಗಿತ್ತು.
ಹಾ, ಓಕೆ ಓಕೆ ಓಕೆ. ಇಲ್ಲಿ ಊಟಕ್ಕೆ ಬಂದಿದ್ದೀರಾ ಎಷ್ಟೊತ್ತಲ್ಲಿ?
ಹಲೋ,
ಹಾ, ಸರಿ ಸರಿ. ನೋಡಿ ಎಷ್ಟು ಜನ ಇದ್ದಾರೆ ಅಂತ.
ರೈಸ್ ಇವಾಗ ಇಡ್ತಾರ ಜನ ಒಂಚೂರು ದೋಸೆ ತಗೋಬರ್ ಬೇಗ.
ರಾಗಿ ರೊಟ್ಟಿ ರೆಡಿ ಆಗಿದೆ. ರಾಗಿ ರೊಟ್ಟಿ ಜೊತೆಗೆ ಏನ್ ಸಿಗುತ್ತೆ ಸರ್ ನಿಮ್ಮ ಹತ್ರ? ರಾಗಿ ರೊಟ್ಟಿ ಜೊತೆಗೆ ಏನ್ ಕೊಡ್ತೀರಾ?
ಮೇಡಮ್, ರಾಗಿ ರೊಟ್ಟಿ ಜೊತೆಗೆ ಅದು ಕಾಯಿ ಚಟ್ನಿ, ಆಲೂಗಡ್ಡೆ ಪಲ್ಯ, ತರಕಾರಿ ಸಾಗು ಎಲ್ಲ ಇದೆ.
ಕಾಯಿ ಚಟ್ನಿ. ಹಾ ಹಾ, ನಮ್ಗೆ ಹಂಗ ರಾಗಿ ರೊಟ್ಟಿನ ಕೊಟ್ಬಿಡಿ ಸರ್, ನಮ್ಗೆ ಫೇವ್ರೇಟ್ ರಾಗಿ ರೊಟ್ಟಿ. ಹೆಂಗ್ ಮಾಡ್ತೀರಾ ಅಂತ ನೋಡೋಣ. ತುಪ್ಪ ಎಲ್ಲ ಹಾಕಕ್ ಹೋಗ್ಬೇಡಿ, ಆಯಿಲ್ ಒಂದೇ.
ಹಾಂ ಹಾಂ ಅಣ್ಣ, ಆಲೂ ಪಲ್ಯ ಅದಕ್ಕೆ ಮಸಾಲೆ ದೋಸೆ ಇಲ್ಲ ಅಂದಿಲ್ಲ.
ಎರಡು ಸೆಟ್ ಹಾಕು.
ಆಲೂಗಡ್ಡೆ ಪಲ್ಯ ಖಾಲಿಯಾಗಿಂದನೇ ಮಸಾಲೆ ದೋಸೆ ಇಲ್ಲ ಅಂದಿದ್ದಣ್ಣ.
ಒಂದು ಹಾಫ್ ಸೆಟ್ ಹಾಕ್ಬಿಡಿ ಫಸ್ಟ್, ಆಮೇಲೆ ಬಾಕಿ ಹಾಫ್.
ಸೆಟ್ ದೋಸೆ ಪ್ಲೇನ್ ಸರ್ ಟೊಮೆಟೊ ಮಸಾಲ.
ಮೇಡಮ್, ಚಿಕ್ಕಮಗಳೂರು.
ತಗೊಂಡಿದ್ದೀರಾ?
ಹಾಂ ಹಾಂ, ಪುಳಿಯೋಗರೆ.
ಏನ್ ತಗೊಂಡಿದ್ದೀರಾ? ಪುಳಿಯೋಗರೆ ಹೆಂಗಿದೆ?
ಹಾಂ, ಸೂಪರ್ ಆಗಿದೆ ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದೆ. ಫಸ್ಟ್ ಟೈಮ್ ಇದು?
ಹಾಂ, ಇದು ಫಸ್ಟ್ ಟೈಮು. ಟೇಸ್ಟು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಫ್ಯಾಮಿಲಿ ಸಮೇತ ಕರ್ಕೊಂಬರುವ.
ಫ್ಯಾಮಿಲಿ ಸಮೇತ ಬರ್ತೀರಾ? ಈಗ ನೆಕ್ಸ್ಟ್ ಏನ್ ಆರ್ಡರ್ ಮಾಡ್ಕೊಂಡಿದ್ದೀರಾ?
ಹಾಂ ಮ್ಯಾಮ್. ನೆಕ್ಸ್ಟು ದೋಸೆ ಆರ್ಡ್ರ್ ಮಾಡಿದ್ದೀನಿ, ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ದೀನಿ.
ಸರಿ.
ಬರಬೇಕು.
ಫ್ರೈಡ್ ರೈಸ್ ಅಲ್ವಾ, ಮಾಡಿಸ್ಕೊಡ್ತೀನಿ. ನಿಮ್ದಲ್ಲ ಇದು? ಇವ್ರಿಗೆಲ್ಲ ನಿಜ
ಮ್ಯಾಮ್,
ಇದು ಹತ್ರ ಹಾಫ್ ಸೆಟ್ ಹಾಕು.
ಚಟ್ನಿ ಒಂದು ಹಾಕ್ತಿದ್ದೀರಾ?
ನೀವು ಒಬ್ಬರೇ ಮಾಡ್ಕೋತೀರಾ? ಎಲ್ಲಾನು ಮೇಂಟೈನ್ ಮಾಡ್ಕೋಬೇಕು.
ಹಾಂ, ತಗೊಬರ್ತಾನೆ. ಚಟ್ನಿ ಸಾಗು ಹಾಕ್ಬೇಕಲ್ಲ.
ನಾನು ರಾಗಿ ರೊಟ್ಟಿ ಆರ್ಡರ್ ಮಾಡ್ಕೊಂಡಿದ್ದೆ. ನಮ್ಗೇನಾ ಸರ್ ಅದು?
ಹಾಂ, ನಿಮಗೆ.
ಓಕೆ.
ತುಪ್ಪ ಅಲ್ಲ ಅದು, ಬೆಣ್ಣೆ ಅದು.
ಇದು ನಿಮ್ಮ ಹೋಟೆಲಲ್ಲಿ ಮಾಡೋ ಪುಡಿನೇನೆ, ಹೊರಗಡೆಯಿಂದ ತರಲ್ಲ? ಪುಡಿ ದೋಸೆ ಇಲ್ಲೇನೆ.
ಇಲ್ಲ ಇಲ್ಲ, ನಾವು ಹೋಟೆಲೇ ರೆಡಿ ಮಾಡೋದು.
ಯಾಕಂದ್ರೆ ನಿಮ್ಮಲ್ಲಿ ಫೇಮಸ್ ಪುಡಿ ದೋಸೆನೆ ಅಂತ ಹೇಳಿದೀರಾ, ಸೊ ಹಂಗಾಗಿ.
ಹೌದು,
ಮತ್ತೆ ಏನಾಗ್ತೀರಾ ಸರ್ ಅದಕ್ಕೆ? ಅಷ್ಟೇನಾ?
ಅಷ್ಟೇ. ತುಪ್ಪ, ಗೀ ಹಾಕ್ತೀವಿ.
ಗೀ ಹಾಕ್ತೀರಾ?
ಗೀ ಇಲ್ಲ ಬೆಣ್ಣೆ ಯಾವ್ದಾರು ಒಂದು ಹಾಕ್ತೀವಿ.
ಪುಡಿ ದೋಸೆ ಪ್ರೀತಿ ನಿಂಗೆ ರೆಡಿ ಆಗ್ತಾ ಇದೆ. ನಮ್ದು ರಾಗಿ ರೊಟ್ಟಿ.
ಮಸಾಲೆ ಎಲ್ಲ ಖಾಲಿಯಾಗಿದೆ, ಕ್ಲೋಸು.
ಒಂದು ಪ್ಲೈನ್ ಕೊಡಿ. ಬನ್ನಿ, ಒಂದು 10 ನಿಮಿಷ. ಒಂದು ಪ್ಲೈನ್ ಪಾರ್ಸಲ್.
ಹಾಂ, ಪ್ಲೇಟ್ ತಗೋಬಾರ ಅಪ್ಪು.
ಬ್ರೋ, ಒಂದು ಪ್ಲೈನ್ ಪಾರ್ಸಲ್, ಎರಡು ಪುಳಿಯೋಗರೆ.
ಹಾಂ ಹಾಂ.
ಅದಕ್ಕೆ ಎಕ್ಸ್ಟ್ರಾ ಬೆಣ್ಣೆ ಪ್ರೀತಿ ನಿನ್ಗೆ. ಇಲ್ಲಿ ಪುಡಿ ದೋಸೆ ಫೇಮಸ್ ಅಂತೆ ಅನ್ನಬ್ರಹ್ಮದಲ್ಲಿ. Full pure veg. So ಹಾಗಾಗಿ ಒಂದು ಪುಡಿ ದೋಸೆ ಫೇಮಸ್, ಪುಡಿ ದೋಸೆ ತಗೊಂಡಿದೀವಿ. ಹಾಗೆ ಕರ್ನಾಟಕದ ಸ್ಪೆಷಲ್ ರಾಗಿ ರೊಟ್ಟಿ. ಇದು ರಾಗಿ ರೊಟ್ಟಿ ನಂಗೆ ತುಂಬಾ ಇಷ್ಟ, ಹಾಗಾಗಿ ರಾಗಿ ರೊಟ್ಟಿನ ತಗೊಂಡಿದ್ದೀನಿ. ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ತೀನಿ. ಇಲ್ಲಿ ನಿಮ್ಗೆ ಸುಮಾರು 12 ಗಂಟೆ 12:30 ತನಕ ಸಿಗುತ್ತಂತೆ. ನಾವಿಲ್ಲಿಗೆ ಹೆಚ್ಚು ಕಮ್ಮಿ ಬಂದಾಗ 11:30 ಮೇಲೆ ಆಗಿತ್ತು. ಈಗ 12 ಗಂಟೆ ಆಗ್ತಾ ಬಂದಿದೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳಿ ನಿಮ್ಗೆ ಕಮೆಂಟ್ ಮಾಡಿ. ತುಂಬಾ ಕ್ರಿಸ್ಪಿಯಾಗಿ ಮಾಡಿದ್ದಾರೆ ಪ್ರೀತು. ಇದಕ್ಕೆ ಕೊಟ್ಟಿರೋದು ಚಟ್ನಿ ಮತ್ತೆ ಸಾಗು ಎರಡು ಕೊಟ್ಟಿದ್ದಾರೆ. ಫಸ್ಟು ಚಟ್ನಿನಲ್ಲಿ ಹೇಗಿದೆ ಅಂತ ಫಸ್ಟು ಟೇಸ್ಟ್ ಮಾಡ್ತೀನಿ. ಮನೆಯಲ್ಲಿ ನಾವು ಮಾಡೋ ಥರನೇ ಇದೆ, ತುಂಬಾ ಚೆನ್ನಾಗಿದೆ. ಸಾಗು ಟೇಸ್ಟ್ ನೋಡ್ತೀನಿ. ಇದು ತರಕಾರಿ ಸಾಗು, ಕಾಬೂಲ್ ಕಡಲೆ. ಟೇಸ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಊಟ್ಕಳ್ಳಿ ಸಿಗ್ನಲ್ ಅಲ್ಲಿ ಸಿಗೋಂಥ ಹೋಟೆಲ್ಲು ಅನ್ನಬ್ರಹ್ಮ ಅಂತ ಹೇಳಿ. ಇದು ನಿಮ್ಗೆ KRS main ರೋಡ್ಗೆ ಜಾಯ್ನ್ ಆಗುತ್ತೆ. ಇಲ್ಲಿ ಬಂದು ನೀವು ವಿಸಿಟ್ ಮಾಡ್ಬೋದು. ಪುಡಿ ದೋಸೆ ತುಂಬಾ ಕ್ರಿಸ್ಪಿಯಾಗಿದೆ ದೋಸೆ ಮಾತ್ರ. ಅವನಿಗೆ ಬೆಣ್ಣೆ ಸಖತ್ ಇಷ್ಟ. ಚಟ್ನಿ ಜೊತೆಗೆ ಫಸ್ಟು ಟೇಸ್ಟ್ ಮಾಡ್ತಾ ಇದ್ದಾನೆ. ಹೆಂಗಿದೆ ಪ್ರೀತು? ಚೆನ್ನಾಯ್ತಾ? ಟೇಸ್ಟು ತುಂಬ ಚೆನ್ನಾಯ್ತಾ? ಬರ್ಬೋದಾ ಜನ ಇಲ್ಲಿಗೆ? ಖಂಡಿತ ಒಂದ್ಸರಿ ನೀವು ವಿಸಿಟ್ ಮಾಡಿ. ಇಲ್ಲಿ ನಿಮ್ಗೆ ಎಲ್ಲಾ ಥರ ಟಿಫನ್ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ಕೂಡ ಸಿಗುತ್ತೆ, ಊಟ ಕೂಡ ಸಿಗುತ್ತೆ, ಟಿಫನ್ ಕೂಡ ಸಿಗುತ್ತೆ. ತುಂಬಾ ಚೆನ್ನಾಗಿದೆ. ರಾಗಿ ರೊಟ್ಟಿ ತುಂಬಾ ಚೆನ್ನಾಗಿತ್ತು, ಸುಮ್ಮನೆ ಹೇಳೋದಲ್ಲ. ಇಷ್ಟೊತ್ತಲ್ಲಿ ರಾಗಿ ರೊಟ್ಟಿ, ಬಿಸಿ ಬಿಸಿ ರಾಗಿ ರೊಟ್ಟಿ, ಅದು ಕಾಯಿ ಚಟ್ನಿ ತುಂಬಾ ಚೆನ್ನಾಗಿ ಮಾಡಿದ್ರು. ಒಣಮೆಣ್ಸಿನ್ಕಾಯಿ ಚಟ್ನಿ ಅದು ತುಂಬಾ ಚೆನ್ನಾಗಿತ್ತು. ಇವಾಗ ಅನ್ನ ಸಾಂಬಾರ್ ಹೇಳಿದೀನಿ. ಇಷ್ಟೊತ್ತಲ್ಲಿ ಊಟ ಸಿಗದೆ ಕಷ್ಟ, ಅಂಥದ್ರಲ್ಲೂ ಈ ಟೈಮಲ್ಲಿ ಊಟ ಸಿಕ್ಕಿರೋದು ನಮ್ಮ ಪುಣ್ಯ. ಮೈಸೂರಲ್ಲಿ ಕೆಲವು ಕಡೆ ಊಟನೇ ಸಿಗಲ್ಲ, ಸಿಗದೇ ಇಲ್ಲ. ನಾನ್ ವೆಜ್ ಬಿಟ್ರೆ ವೆಜ್ ಅಂತೂ ಸಿಗಲ್ಲ. ಇದು ಸಿಕ್ಕಿರೋದು ಪುಣ್ಯನೇ. ನೋಡ್ನ ಈಗ ಅನ್ನ ಸಾಂಬಾರ್ ಟೇಸ್ಟ್ ಹೆಂಗಿದೆ. ರಾಗಿ ರೊಟ್ಟಿನೂ ಚೆನ್ನಾಗಿತ್ತು, ಪುಡಿ ದೋಸೆನೂ ಚೆನ್ನಾಗಿತ್ತು. ಇವಾಗ ಅನ್ನ ದೋಸೆ ತಗೋತಾ ಇದೀವಿ, ಸಾರಿ ಅನ್ನ ಸಾಂಬಾರ್ ತಗೋತಾ ಇದೀವಿ.
ಬಿಸಿ ಬಿಸಿ ರೈಸು. ಈಗ ರೈಸ್ ತೊಗೊಂಡಿದ್ವಿ. ಸಾಂಬಾರ್ ಜೊತೆ ಬರೀ ಸಾಂಬಾರ್ ಇದೆ ಅಷ್ಟೇನೆ. ಇಷ್ಟೊತ್ತಲ್ಲಿ ಸಿಕ್ಕಿರೋದೇ ಹೆಚ್ಚು. ಬನ್ನಿ ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ. ಅನ್ನ ಬಿಸಿಯಾಗೇ ಇದೆ, ಸಾಂಬಾರು ಅಷ್ಟೇನೆ. ಟೇಸ್ಟ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಒಂದು ಕಪ್ಪಲ್ಲಿ ರೈಸ್ ಕೊಟ್ಟಿದ್ದಾರೆ, 2 ಕಪ್ಪಲ್ಲಿ ಸಾಂಬಾರ್ ಕೊಟ್ಟಿದ್ದಾರೆ. ಪಲ್ಯ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಅನ್ಸುತ್ತೆ ಸರ್. ಪಲ್ಯ ಎಲ್ಲ ಖಾಲಿ ಆಗಿದೆ ಅನ್ಸುತ್ತೆ. ಅಂದ್ರೆ ಟೈಮ್ ಓವರ್ ಆಯ್ತಲ್ಲ ಅದಕ್ಕೋಸ್ಕರ. ಹಾ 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 12:30 ಆಯ್ತಾ ಟೈಮು? ನೋಡೋಣ ಸಾಂಬಾರ್ ಹೆಂಗಿದೆ. ಸಾಂಬಾರ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ. ನಿಜ ತುಂಬಾ ಚೆನ್ನಾಗಿದೆ. ಈ ಚಳಿಗೂ ಬಿಸಿ ಬಿಸಿ ಸಾಂಬಾರು ಅನ್ನಕ್ಕೂ ತುಂಬಾ ಚೆನ್ನಾಗಿದೆ. ನೆಂಚ್ಕೊಳಕ್ ಏನು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ ಸಾಂಬಾರು. ನನ್ನ ಮಗ ಅನ್ನ ಸಾಂಬಾರ್ ಟೇಸ್ಟ್ ಮಾಡ್ತಾ ಇದ್ದಾನೆ. ನಾನು ಫುಲ್ಲು ದೊಡ್ಡದು ಒಂದು ರಾಗಿ ರೊಟ್ಟಿ ಇತ್ತು, ಅದನ್ನು ತಗೊಂಡಿದ್ದು. ಸೊ ಹಾಗಾಗಿ ಒಂದೇ ರೊಟ್ಟಿ ಸಾಕಾಯ್ತು. ಸಾಂಬಾರ್, ಅನ್ನ ಸಾಂಬಾರ್ ಹೆಂಗಿದೆ ಟೇಸ್ಟು ಅಂತ ತಗೊಂಡಿದ್ದು. ಸಾಂಬಾರಂತೂ ತುಂಬಾ ಚೆನ್ನಾಗಿದೆ, ರಿಯಲಿ ತುಂಬಾ ಚೆನ್ನಾಗಿದೆ. ಪ್ರೀತು ನೀನ್ ಹೆಂಗಿದೆ ಹೇಳಪ್ಪಿ, ಹೆಂಗೈತೆ ಟೇಸ್ಟು ಸಾಂಬಾರು?
ಚೆನ್ನಾಗೈತೆ, ಚೆನ್ನಾಗೈತೆ. ಮದುವೆ ಶೈಲಿ.
ತುಂಬಾ ಚೆನ್ನಾಗಿದೆ ಸಾಂಬಾರು, ನನ್ಗಿಷ್ಟ ಆಯ್ತು. ನಿಮ್ಗೆ ಪ್ರೀತು?
ಚೆನ್ನಾಗೈತೆ.
ಚಳಿಗೂ ಅದಕ್ಕೂ ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಸಾಂಬಾರು, ನೆಂಚ್ಕೊಳಕ್ಕೆ ಏನು ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ ಸಾಂಬಾರು. ಒಳ್ಳೆ ಟೇಸ್ಟ್ ಇದೆ, ತರಕಾರಿ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಎಂಜಾಯ್ ಮಾಡ್ತಾ ಇದೀವಿ. ಸಾಂಬಾರು ಚೆನ್ನಾಗಿದೆ ಅಂತ ನಾನು ಇನ್ನೊಂದು ರೈಸ್ ತೊಗೊಂಡಿದ್ದೀನಿ. ನನಗೆ ರೈಸ್ ಬೇಡ ಅಂತ ಅನ್ಕೊಂಡಿದ್ದೆ, ಸಾಂಬಾರು ಚೆನ್ನಾಗಿರೋದಕ್ಕೆ ಒಂದು ರೈಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮತ್ತೆ ಒಂದು ಪ್ಲೇಟು ಅನ್ನ ಸಾಂಬಾರು ತೊಗೊಂಡಿದ್ದೀನಿ. ನೆಂಚ್ಕೊಳಕ್ಕೆ ಉಪ್ಪಿನಕಾಯಿ ಕೊಟ್ಟಿದ್ದಾರೆ, 2 ಕಪ್ಪಷ್ಟು ಸಾಂಬಾರು, ರೈಸ್. ಸಾಂಬಾರಂತೂ ಒಳ್ಳೆ ಟೇಸ್ಟ್ ಇದೆ. ಓಕೆ ಫ್ರೆಂಡ್ಸ್, ಇವಾಗ ಅನ್ನಪ್ರಭಾದಲ್ಲಿ ಊಟ ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾ ಇದೀನಿ. ನೋಡಿ ಇಲ್ಲಿ ಸಿಗುತ್ತೆ. ಇದೇನಪ್ಪಾ ಅಂತ ಅಂದ್ರೆ ಊಟಹಳ್ಳಿ ಸಿಗ್ನಲ್ ಅಲ್ಲೇನೆ. ಇಲ್ಲಿ ಹುಣಸೂರಿಂದ ಮೈಸೂರಿಗೆ ಹೋಗೋ ಕಡೆ ಬಂದ್ರೆ ನಿಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಸಿಗುತ್ತೆ. ಸಿಟಿಯಿಂದ ನೀವು ಹುಣಸೂರ್ ಕಡೆ ಹೋಗೋದಾದ್ರೆ ರೈಟ್ ಸೈಡ್ ಅಲ್ಲಿ ಸಿಗುತ್ತೆ. ಸಿಗ್ನಲ್ ಪಕ್ಕದಲ್ಲೇ ಇದೆ. ಅನ್ನಬ್ರಹ್ಮ ಅಂತ ಹೇಳಿ ನೀವು ಚೆಕ್ ಮಾಡ್ಬೋದು ಕೂಡ ಗೂಗಲ್ ಅಲ್ಲಿ. ಇದು KRS ರೋಡ್ಗೆ ಜಾಯ್ನ್ ಆಗುತ್ತೆ, ಸಿಗ್ನಲ್ ಪಕ್ಕನೇ ಇದೆ.
12:37.
ನೋಡಿ ಮೈಸೂರಲ್ಲಿ ಅಂತೂ ಇಂತೂ ಫುಡ್ ಹಂಟಿಂಗು ಸಕ್ಸಸ್ ಆಗೋಯ್ತು ಇವತ್ತು. 12:37ರಲ್ಲಿ ನಾವೀಗ ಹೊರಟಿದೀವಿ. ಅಂದ್ರೆ ನಮ್ಗೆ 12:30 ತನಕ ಫುಡ್ ಸಿಗುತ್ತೆ ಅಂತ ಆಯ್ತಲ್ಲಿ. ಅನ್ನ ಸಾಂಬಾರ್ ಸಿಗುತ್ತೆ ನೈಟಲ್ಲಿ, ಇದು ಸಾಕು, ಎಷ್ಟು ಹೊಟ್ಟೆ ತುಂಬ ಅಷ್ಟು ಅನ್ನ ಏನೋ ಒಂದು ಫುಡ್ ಸಿಗುತ್ತೆ. ಸೊ ಹಂಗಾಗಿ ನೀವು ಅಲ್ಲಿ ವಿಸಿಟ್ ಮಾಡ್ಬೋದು. ನಂಗಂತೂ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು ಫುಡ್, ಒಳ್ಳೆ ಟೇಸ್ಟ್ ಕೊಟ್ಟಿದ್ರು. ರೀಸೆಂಟ್ ಆಗಿ ಓಪನ್ ಮಾಡಿರೋ ಪಾಯಿಂಟ್ ಅದು, ತುಂಬಾ ಚೆನ್ನಾಗಿದೆ.
ಮೇಡಮ್, ಏನು ಮಾಡ್ತಾ ಇದ್ದೀರಾ?
ಕೋಳಿ ತಿರ್ಸಿ.
ಟೈಮ್ ಎಷ್ಟೀಗ? ಟೈಮ್ ಎಷ್ಟೀಗ? ನಾವು ಫುಡ್ ಹಂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೀವಿ ಇವತ್ತು.
ನಿಮಗೋಸ್ಕರ ಕಾಯ್ತಿದ್ದೆ, ಏನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ.
ನನಗೋಸ್ಕರ ಏನಕ್ಕೆ ಕಾಯೋದು? ಟೈಮ್ ಎಷ್ಟು ಪ್ರಿಯಾ? ಹೆಚ್ಚು ಕಮ್ಮಿ 1:30 ಆಯ್ತಮ್ಮ?
ಪಾಪ ಬೇಡ, ಮಲಗ್ತಿದ್ದಪ್ಪ.
1:30 ಆಯ್ತಾ? 1 ಗಂಟೆ 2 ನಿಮಿಷನಾ? 1 ಗಂಟೆ 2 ನಿಮಿಷ ಆಗಿದೆ, ಇನ್ನೂ ಮಲಗಿಲ್ಲ ನೋಡಿ. ಊಟ ಆಯ್ತಾ?
ಕೋಳಿ ಜೊತೆ.
ಅದೇ ಅಂತೆ ನಗ್ತಾಳೆ, ಅದೇನೋ ಗೊಜ್ಜು ಮಾಡ್ಕೊಂಡಿದ್ರಂತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.